ಹಾಲು ಮತದಾಗ ಹುಟ್ಟಾದ ಹುಲಿಯ ದೇಶಕ್ಕಾಗಿ ಇಟ್ಟು ದೇಹ ಸಂಗೊಳ್ಳಿ ರಾಯಣ್ಣದಂತ ಹೃದಯ ಕರುನಾಡಿನ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣದಂತ ಹೃದಯ ಕರುನಾಡಿನ ಕುರುಬರ ಕುಡಿಯ. ಹುಟ್ಟಾದ ಹುಲಿಯ ದೇಶಕ್ಕಾಗಿ ಇಟ್ಟು ಧ್ಯೇಯ ಸಂಗೊಳ್ಳಿ ರಾಯಣ್ಣಂತ ಹೃದಯ ಕರುನಾಡಿನ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣಂತ ಹೃದಯ ಕರುನಾಡಿನ ಕುರುಬರ ಕುಡಿಯ. ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ ದೇಶಕ್ಕಾಗಿ ಇಟ್ಟು ದೇಯ ಸಂಗೊಳ್ಳಿ ರಾಯಣ್ಣಂದಂತ ಹೃದಯ ಕರುನಾಡಿನ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣಂದಂತ ಹೃದಯ ಕರುನಾಡಿನ ಕುರುಬರ ಕುಡಿಯ. ಬೆಳಗಾವ ಜಿಲ್ಲೆ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಐತಿ ಸನಿಯ.
ನಾಡಿನ ಒಡೆಯ, ಪುತ್ತೂರ ನಾಡಿನ ಒಡೆಯ. ಹಾಲು ಮತದಾಗ ಹುಟ್ಟದ ಹುಲಿಯ, ಸಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ರಾಯಣ್ಣಂತ ಹೃದಯ, ಕರುನಾಡಿನ ಕುರುಬರ ಕೊಡಿಯ. ಸಂಗೊಳ್ಳಿ ರಾಯಣ್ಣಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ಧ್ಯೇಯ. ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಬಾಳೆಯ ಸುಳಿಯಂಗ ಅಳದನ ತೀರ, ದೇಹ ವಜ್ರದ ಕಾಯ. ಹಾಲು ಕುಡದ ಬಲದನ ರಕ್ತದ ಸತ್ತು ಸೂರ್ಯ. ದೇವ ಬೀರಣ್ಣನ ಜಯ, ಮಣಿ ದೇವ ಬೀರಪ್ಪನ ಜಯ. ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಗೆ ಇಟ್ಟು ದೇಯ. ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ ದೇಶಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಪುಸ್ತಕದಾಗ ಬಂದ ಕಾಲಕ್ಕೆ ನೆಲ ಹಾರತಿತ್ತು ಹುಡಿಯ. ಬಡವರಿಗೆಲ್ಲ ಹಾಗೆ ಬೆಂಬಲ ಅದನ್ನು ಕಟ್ಟದ ಪರಿಯ. ರಾಯಣ್ಣನ ಮಾತಲ್ಲಿ ನ್ಯಾಯ, ರಾಯಣ್ಣನ ಮಾತಲ್ಲಿ ನ್ಯಾಯ. ಕೋಟಿ ಕೋಟಿ ಜನ ಆರಾಧಿಸುವ ಜಯ ಮಂಗಲದಾತೆ. ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಕೋಟಿ ಕೋಟಿ ಜನ ಆರಾಧಿಸುವ, ಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಲದಾತೆ. ಜಯ ಹೇ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಗಂಗರ ಗಲ್ಲ ಗುಂಗರ ಮಿಸಿದೆ ಹೊರಗಾಗಿ ಬಿಟ್ಟ ಜಡಿಯ. ಸಂಸ್ಥಾನ ಸ್ವತಂತ್ರಕ್ಕಾಗಿ ಹರಿದ ಕಾಂತಿ ಕಿಡಿಯ. ದೇಶದ ಮ್ಯಾಲ ಮಾಯ, ದೇಶದ ಮ್ಯಾಲ ಎತ್ತ ಮಾಯ. ಹಾಡಿನ ಹಾಡಿನ ಕಣ ಕಣದಲ್ಲಿ
ಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ
ಮಂಗಲದಾತೆ. ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಅಗಲಗ ಉಚ್ಚಿ ಒಯ್ದು ಮಾವ ನಕ್ಕನ ಮಾಡಿದ ಅನ್ಯಾಯ. ಗೆಟ್ಟ ಕುಲಕರ್ಣಿ ಬಾಳಪ್ಪ ಬಂದು ನಿಜ ಕಸಕ ಹಾಕ್ಯಾನ ಕೈಯ. ಲಂಚಕ ತಗಧರ ಬಾಯ, ಲಂಚಕ ತಗಧರ ಬಾಯ. ಹಾಲು ಮತದಾಗ ಹುಟ್ಟಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಹ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ನಮ್ಮ ತಾಯಿಯ ಬಲಗೈಯ ಬೆಟ್ಟ, ಹಣಗ ಹಾಕಿ ಬಲಿಯ. ಸಾಲಿ ಮಾರವ ಮಂಗನ ಮಕ್ಕಳಿಗೆ ಹೋಗಿ ಹೋಲಿದ ಬಂದ ನುಡಿಯ. ಅದರನ್ನು ಕುರುಬರ ಕುಡಿಯ, ಅದರನ್ನು ಕುರುಬರ ಕುಡಿಯ. ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಹ.
ಸಂಗೊಳ್ಳಿ ರಾಯಣ್ಣ ಹೃದಯ ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣ ಹೃದಯ ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹೆಚ್ಚಾಗಿ ಇಟ್ಟ ಹೃದಯ ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ ಕರುನಾಡಿನ ಕುರುಬರ ಕುಡಿಯ.
ನಂದಗಡದಾಗ ನಂದದೀಪ ಹಾರಿ ಹೋದ ಆ ಸಮಯ. ಆಗಸ್ಟ್ 15 ಸ್ವತಂತ್ರ ಸುಖ ಹೊತ್ತಾದ ಚಂದ್ರನ ಛಾಯ. ಏ ರಾಯಣ್ಣ, ರಾಯಣ್ಣ.
ಏನ್ರಿಪ್ಪ?
ಇರ್ಲಿ, ಒಂದು ಮಾತು ಹೇಳುವುದು ರಾಯಣ್ಣನ ಬಗ್ಗೆ.
ಹೌದಾ? ಏನ್ರಿಪ್ಪ ಮಾತಾ?
ನಿನ್ ಹೋಗಿದ್ ಕಂಡದನಿ. ಇರ್ಲಿ, ನೀ ಜವಳ ಕೊಡಕ್ ನೀನು ಮೈಕ್ ತಗೊಂತೀನಿ ನೀನು.
ಹೌದಾ? ಜವಳ ಜವಳ.
ಹಾ, ಇರ್ಲಿ.
ಹಾ.
ಸಂಗೊಳ್ಳಿ ರಾಯಣ್ಣ ಬಗ್ಗೆ ಒಂದು ಮಾತು ಹೇಳುವ ಬಂಧುಗಳೇ.
ಏನ್ರಿಪ್ಪ ಮಾತಾ?
ಸಂಗೊಳ್ಳಿ ರಾಯಣ್ಣನ ನಂದಗಡದಾಗ ಗಲ್ಲಿಗೆರಸಲಿಕ್ಕತ್ತಿದ್ರು.
ಹೌದಾ?
ಗಲ್ಲಿಗೆರಸುವಂತ ಸಂದರ್ಭದಾಗ ಕೆಂಪು ಮೋತಿ ಕೋತಿಗಳ ರಾಯಣ್ಣಗ ಬಾಜು ಎಲ್ಲಾ ಕನ್ನಡ ನಾಡಿನ ಜನರೆಲ್ಲ ಕೆಳಗೆ ನಿಂತಿದ್ರು.
ಆಹಾ. ಹೌದಾ?
ರಾಯಣ್ಣನ ಗಲ್ಲಿಗೆರಸುವ ಸಂದರ್ಭದಾಗ ಬಾಜು ಬ್ರಿಟಿಷ್ ಅಧಿಕಾರಿ ಕೇಳ್ತಾನಂತ, ಏ ರಾಯ, ನಿಂದ ಕೊನೆಯದಾಗಿರ್ತಕ್ಕಂಥ ಆಶಯ ಏನಂತ ಹೇಳ.
ಏನಂದ್ರಿಪ್ಪ? ಹಾ. ಹೌದಾ?
ನಿನ್ನ ಕನ್ನಡ ನಾಡಿನ ಜನರು ಬಹಳ ಅಳ್ಲಿಕ್ಕತ್ತಾರ.
ಹಾ.
ನಿನ್ನ ತಾಯಿ ಕೆಂಚವ್ವ ಮಣ್ಣು ತುರ್ತೂರು ಮಣ್ಣು ತುರ್ತೂರು ಅಳ್ಲಿಕ್ಕತ್ತಾಳ.
ಹೌದಾ?
ನಿನ್ನ ರಕ್ತ ಸಂಬಂಧಿಗಳ ಹೊಟ್ಟೆ ಸಿಟ್ಟು ರೊಟ್ಟೆ ಆಗಿಲ್ದಂಗ ಆಗ್ಯದ.
ಹೌದಾ? ಹೌದಾ?
ನಿನ್ನ ಕೊನೆಯದಾಗಿರ್ತಕ್ಕಂಥ ಆಸೆ ಏನಂತ ಹೇಳಿ ನೀ ಎರಡೇ ಎರಡು ಸೆಕೆಂಡ್ ಇರ್ತದ ನಿನ್ನ ಜೀವ ಅಂದತ್ತ ಸಂಗೊಳ್ಳಿ ರಾಯಣ್ಣಗ ಬ್ರಿಟಿಷ್ ಅಧಿಕಾರಿ.
ಹೌದಾ? ಅವಾಗ ರಾಯಣ್ಣನ್ ಹೇಳ್ತಾನ್ರಿಪ್ಪ.
ಅತ್ತ ಹೇಳಗೊಡದ ರಾಯಣ್ಣ ಕೆಂಪು ಮೋತಿ ಕೋತಿಗಳನ್ನ ದಿಟ್ಟಿಸಿ ನೋಡಿದ.
ಹಾ.
ದಿಟ್ಟಿಸಿ ನೋಡಿ ಮಾತು ಹೇಳಿದ ರಾಯಣ್ಣನ ಪ್ರಾಣ ಹಾರಿ ಹೊಂಟಿತ್ತು ಕರೆ.
ಹೌದಾ?
ಎದೆ ಗುಂಡಿಗೆ ಧೈರ್ಯದಿಂದ ನೋಡುತ್ತಿತ್ತು ಬಂಧುಗಳ. ರಾಯಣ್ಣನ ಎದೆ ಗುಂಡಿಗೆ ಧೈರ್ಯದಿಂದ ನೋಡಿದ ಮಾತು ಹೇಳ್ತಿತ್ತ ಏನಂತೇಳಿ,
ಏನಂತ್ರಿಪ್ಪ?
ಮಕ್ಕಳೇ, ಕಾಲಿಲಿಕ್ ಜಾಗ ಕೊಟ್ರ ಕುಲಿಗೆಡಿಸ್ತೀರೇನ್ರೋ, ಇರ್ಲಾಕ ಜಾಗ ಕೊಟ್ರ ಮಲ್ಕೊಳಕ ಕೌದಿ ಬಿಡ್ತೀರೇನ್ರೋ ಹುಚ್ಚೋಳಿ ಮಕ್ಕರ್ಯ.
ಹೌದಾ? ಹೌದಾ? ಹಾ ಹಾ.
ನಾ ಸಂಗೊಳ್ಳಿ ರಾಯಣ್ಣ ಇದೀನಿ, ನಾ ದೇಶ ಪ್ರೇಮಿ ಇದೀನಿ, ದೇಶ ಭಕ್ತ ಇದೀನಿ.
ಹೌದಾ? ಹಾ.
ಇವತ್ತು ಮೋಸ ಮಾಡಿ ನನ್ನ ಒಬ್ಬ ರಾಯಣ್ಣನ ಸಾಯಿ ಹೊಡಿಬಹುದು,
ಒಬ್ಬ ರಾಯಣ್ಣ ಸಾಯಿ ಹೊಡಿಬಹುದು.
ಒಬ್ಬ ರಾಯಣ್ಣನ ಸಾಯಿ ಹೊಡಿಬಹುದು ಕರೆ.
ಹೌದಾ?
ನಾಳೆ ಕನ್ನಡ ನಾಡಿನೊಳಗೆ ಮಧ್ಯರಾತ್ರಿಯಲ್ಲಿ ನೀವು ಬಿಟ್ಟು ಹೋಗೋ ಪ್ರಸಂಗ ಬಂದೇ ಬರ್ತದ, ಬಂದೇ ಬರ್ತದ.
ಹೌದಾ?
ಆವತ್ತು ಮನೆ ಮನೆಗೊಬ್ಬ ರಾಯಣ್ಣ ಹುಟ್ಟಿ ಬರ್ತಾನ, ಗಲ್ಲಿ ಗಲ್ಲಿಗೊಬ್ಬ ಹುಟ್ಟಿ ಬರ್ತಂತೀರಿ ಮಾತು ಹೇಳ್ದ.
ಹೌದಾ?
ಇಟ್ಟೇನ ಮಾತು ಹೇಳಿ ಕಿತ್ತೂರು ಸಂಸ್ಥಾನಕ್ಕೆ ಜೈವಾಗಲಿ, ಕಿತ್ತೂರು ಸಂಸ್ಥಾನಕ್ಕೆ ಜೈವಾಗಲಿ ರಾಯಣ್ಣ ಘೋಷಣೆ ಕೂಗ್ತಿದ್ದ.
ಹೌದ್
ಕೆಂಪು ಮೋತಿ ಕೋತಿಗಳ ಬ್ರಿಟಿಷರ ರಾಯಣ್ಣನ ಗೋಣಿಗೆ ಹಗ್ಗ ಬಿಟ್ರು.
ಹೌದ್
ಅಣ್ಣನ ಪ್ರಾಣ ಪಕ್ಷಿ ಮ್ಯಾಲ ಹಾರಿ ಹೋಯ್ತು, ದಡ ಜೋತಾಡ್ಲಿಕ್ಕತ್ತಿ.
ಹೌದು.
ಇಷ್ಟೆಲ್ಲ ಆಗ್ಬೇಕಾರ ಕಾರಣ ಯಾರ್ರಿ?
ಯಾರ್ರಿಪ್ಪ?
ಮಾವು ಲಕ್ಕನ ಸ್ವಾದರ ಮಾವು ಕಾರಣ.
ಹೌದು.
ಅದಕ್ಕೆ ಹೇಳಿನಿ, ನಮ್ಮ ರಕ್ತ ಪೂರ್ವದಲ್ಲೇ ಹೇಳಿನ್ಯಾ, ನಮ್ಮ ಅಣ್ಣತಮ್ಮರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ತಾರ, ನಮ್ಮ ರಕ್ತ ಸಂಬಂಧಿಗಳೇ ನಮಗೆ ಮೋಸ ಮಾಡ್ತಾರ.
ಹಾ ಹಾ ನಮ್ಮವ್ರೇ ನಮಗ ಮೋಸ ಮಾಡ್ತಾರ.
ಬ್ಯಾರೆದವ್ರು ಯಾರೋ ಮಾಡು, ನಮ್ಮ ಮನಿ ದೇವ್ರು ಹೆಂಗ ನಮ್ಮನ್ನ ಕಾಡ್ತಾವಲ್ಲ, ಹೆಂಗ ಕಾಪಾಡ್ತಾವು ಅವ್ರು ನಮ್ಮ ದೇವ್ರ, ಕಾಡ್ತಾವ ನಮ್ಮ ದೇವ್ರನೇ.
ಹಾ ಹೌದ್ ಹೌದು ಹೌದು
ಹಂಗ ಎಲ್ಲಾ ಬೆನ್ನೆಲುಬಾಗಿರೋರು ನಮ್ಮ ರಕ್ತ ಸಂಬಂಧಿಗಳ, ಹೊಳ್ಳೆ ಮೋಸ ಮಾಡೋರು ನಮ್ಮ ರಕ್ತ ಸಂಬಂಧಿಗಳೇ, ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಹೆಂಗ ಲಾಸ್ಟ್ ನೋಡಿ.
ಹೌದ್ ಹೌದಾ? ಹೌದ್. ಹೇಳಿ ಹೆಂಗ್ರಿಪ್ಪ?
ನಂದಗಡದಾಗ ನಂದದೀಪ ಹಾರಿ ಹೋದ ಆ ಸಮಯ, ಆಗಸ್ಟ್ 15 ಸ್ವತಂತ್ರ ಸಗೋದ ಚಂದ್ರನ ಛಾಯ, ರಾಯಣ್ಣಾದ ತಾಯಿ ಋಣಿಯ, ರಾಯಣ್ಣಾದ ತಾಯಿ ಋಣಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ಧ್ಯೇಯ, ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು
ಒಳ್ಳೆ ರಾಯಣ್ಣ
ಹೃದಯ, ಕರುನಾಡಿನ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ರಾಯನ ಸರ್ಕಲ್ಕ ತೋರೆಲ್ಲರಿ ನನ್ನ ಮನೆಯ, ಬಾಗಿಲು. ಏನದ ರಾಯಣ್ಣನ ಚಿತ್ರದ ಮೊಗಳಾಳೂರ ಸುಮಿತ್ರನ ಮನಿ ಎಲ್ಲೈತಿ ಕೇಳುವ ಅವಶ್ಯಕತೆ ಇಲ್ಲ.
ಹೌದು.
ಮೊಗಳಾಳೂರಿಗೆ ಬಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ಕ್ ಬರೋದು, ಸರ್ಕಲ್ ಹತ್ತಿರ ಮಾಳಿಂಗರಾಯನ ಗುಡಿ ಅದ.
ಹಾ ಹಾ
ಮಾಳಿಂಗರಾಯನ ಗುಡಿ ಎದುರುಗಡೆನೆ ಮಾಳಪ್ಪನ ಪಾದಗಟ್ಟೆ ಅದ.
ಹೌದು.
ಮಾಳಪ್ಪನ ಪಾದಗಟ್ಟಿಂದ ಇಲ್ಲಿಗೆ ಅಲ್ಲಿಗೆ ಇಷ್ಟೇ ಮಾರ, ಒಂದೇ ಮಾರ.
ಇಷ್ಟೇ ದೂರ. ಹೌದಾ?
ಹೌದೇ? ಆ ಮನಿ ಹೆಸರ ಭಂಡಾರದ ಬೆಳಕು, ಮನಿ ಬಾಗಿಲಿಗೆ ರಾಯಣ್ಣನ ಚಿತ್ರ,
ಹೌದು ಹೌದು.
ಮನಿ ಕೂನ.
ಮನೆ ಕೂನ ಕೂತವ್ರಿಗೆ ಹಿಂಗೆ ಗೊತ್ತಾಗೋದು.
ಹಾ ಹಾ ಗೊತ್ತಾಗೋದು ಕೇಳು.
ಹಾ
ಮುಗುಳಲ ಊರಾಗ ರಾಯಣ್ಣ ಸರ್ಕಲ್ಕ ನನ್ನ ಮನೆಯ, ಆಗಿನ ಕೈತಿ ರಾಯನ ಮೂರ್ತಿ, ಕುರುಬರ ಕುಲದ ಪ್ರಿಯ. ಸುಮಿತ್ರ ಸಾಹಿತ್ಯಕ ಜಯ, ಸುಮಿತ್ರ ಸಾಹಿತ್ಯಕ ವಿಜಯ. ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಹ. ರಾಯಣ್ಣದ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಗುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಮುಗುಳಾಳ ಊರಾಗ ರಾಯಣ್ಣ ಸರ್ಕಲ್ಕ ದೂರಿಲ್ಲರಿ ನನ್ನ ಮನೆಯ. ಆಗಿನ ಕೈತಿ, ಆಗಿನ ಕೈತಿ. ಇರ್ಲಿ, ಮುಗುಳಾಳ ಸಂಘದ ವತಿಯಿಂದ ಎಲ್ಲರಿಗೂ ಕೂಡ ಕೊನೆಯದಾಗಿ ನಮಸ್ಕಾರವನ್ನ ಹೇಳಿ
ಶುಭ ಮುಂಜಾನೆ ಹೇಳಿ.
ಕರೆಕ್ಟ್ 10 ಗಂಟೆಗೆ ನಿಮ್ಮ ಊರಿಗೆ ಬಂದದ್ದಾಗ್ಯದ.
ಹೌದ್.
ಬೆಳಗಿನ 6 ಗಂಟೆ ಆಗ್ಯದ.
ಹೌದಾ?
ಮಂಗಳಾರತಿ ಜಗ ಬಿಡ್ಬೇಕಾದ್ರೆ 6:30 ಗಂಟೆ ಆಗ್ತದ.
ಹೌದ್.
ಎದ್ದೇಳು ಮಂಜುನಾಥ,
ಎದ್ದೇಳು ಮಂಜುನಾಥ ಎದ್ದೇಳು.
ಹೌದಿಲ್ಲ ಅನ್ನುವಂತ ಮಾತನ್ನು ಹೇಳಿ ಇವತ್ತ ಕಂಬಳಿ ಮತ್ತು ಭಂಡಾರದ ವಿಷಯ ಅಣ್ಣನ ಬಳಗದವರ ವಿಷಯ ಇಟ್ರು.
ಹೌದ್. ಹೇಳಿ. ಹಾ ಹಾ ಹೌದ್.
ಆ ಅಣ್ಣ ಹೇಳಿದ, ತಂಗಿ ಅತಿಥಿ ದೇವೋಭವ ಅಂತ ತಿಳ್ಕೊಂಡು ತಂಗಿ ನಮ್ಮ ಊರಿಗೆ ಬಂದ ತಿಳ್ಕೊಂಡು ತಂಗಿಗೆನೆ ಮೊದಲು ಆದ್ಯತೆ ಕೊಟ್ಟೀನಿ ಅಂತೇಳಿ ಅಣ್ಣ ಮಾತು ಹೇಳಿದ. ಬಹಳ ಒಳ್ಳೆಯ ಮಾತ, ಹೌದಿಲ್ಲ?
ಹೌದ್ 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 ಹೌದ್.
ಆದ್ರೂ ಕೂಡ ನಾ ಹಿರಿಯ ಅನ್ನದನ ಪಾಲ ಯಾರು ಮಾಡ್ಬೇಕಾದ್ರೆ ಹಿರಿಯ ಅನ್ನನೇ ಮಾಡ್ಬೇಕಂತೆ ಅನ್ನಗೆ ಬಿಟ್ಟಿನ್ಯ.
ಹಾ.
ನೀ ತಂಗಿಗೆ ಆದ್ಯತೆ ಕೊಟ್ಟಿಕರೆ ತಂಗಿ ಇನ್ನ ನಿನ್ನ ಮನಿಯೊಳಗದ, ನಾ ಗಂಡನ ಮನಿ ಮಾಡಿ ಕೊಟ್ಟಿಲ್ಲಪ್ಪ.
ಹೌದ್. ಹಾ.
ಆದ್ಯತೆ ಕೊಡ್ತೀನಿ, ನಿನ್ನ ಮನ್ಯಾಗನೇ ಇದಾಳ.
ಹೌದ್ ಹೌದ್ ಹೌದ್.
ಇನ್ನ ಗಂಡನ ಮನಿ ಮಾಡಿ ಕೊಟ್ಟ ತವ್ರ ಮನೆಗೆ ತಂಗಿ ಬಂದ ಆದ್ಯತೆ ಪೈಲ ತಂಗಿ ಕೊಡ್ಬೇಕು.
ಹೌದಾ?
ಇನ್ನ ತಂಗಿನ ಲಗ್ನ ಮಾಡ್ಲಾರ್ದ ನಿನ್ನ ಮನೆಯೊಳಗೆ ಇದೀನಿಪ್ಪ ಅಂದ್ರ, ಹೌದಿಲ್ಲ, ಮೊದಲ ಅನ್ನ ಹೇಳಿದಂಗೆ ನೀನ್ ಕೇಳಬೇಕಾಗ್ತದ.
ಹಾ ಹಾ.
ಎಲ್ಲೆಲ್ಲಿ ಇದೊಂದ್ಸಲ ಮದ್ವಿ ಮಾಡಿ ಆ ಕಡೆ ಕೊಟ್ಟ ಹಚ್ಚುಬಿಟ್ಟು ಬಿಡಿ ಹಂಪ್ ಹರದು.
ಏಯ್ ಇವನ್ ಕೇಳು ಅಂದ್ರೆ ಇವು ಏನ ದಿನ ಹಾಡ್ಕೆ ಮಾಡಿ ಮಾಡಿ ನನಗೂ ಸಾಕಾಗ್ಯದ.
ಹಾ. ಹೌದಾ?
ಬಾರ್ಸಾಡದ್ ಮುಂದೆ ಸ್ವಲ್ಪ ತಪ್ಪಿರ ಹೊಡಿತಾಳ, ಬೈತಾಳ.
ಹಾ.
ಇದ್ರ ಮೊದಲು ಹಂಪರದ ಕಳಿಸಿದ್ರೆ ನಾವ್ ಗಂಡ ಹೆಂಡತಿ ಆರಾಮ ಮಕ್ಕೋಬೇಕಂತ ನೀವ.
ಹೌದಾ? ಒಟ್ಟು ನಾನು.